ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಮೃದ್ಧಿಯನ್ನು ಕೊಟ್ಟು ತನ್ನ ಸುಚಿತ್ತದಲ್ಲಿ ನಿಮ್ಮನ್ನು ನಡೆಸ್ತಾ ಇದ್ದಾನೆಂಬುದಾಗಿ ಬಲವಾಗಿ ಕರ್ತನಲ್ಲಿ ನಾನು ನಂಬುವವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ದೇವರ ವಾಕ್ಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಾನು ಕಳೆದ ದಿನಗಳಿಂದ ನಮ್ಮ ಜೀವಿತಗಳನ್ನು ಸರಿ ಮಾಡಿಕೊಳ್ಳುವಂಥ ಅನೇಕ ಸಂಗತಿಗಳನ್ನು ನಿಮ್ಮ ಮಧ್ಯದಲ್ಲಿ ಮಾತಾಡುವವನಾಗಿದ್ದೇನೆ. ದೇವರು ನನ್ನ ಹೃದಯದಲ್ಲಿ ಯಾವ ಅಂಶವನ್ನಿಟ್ಟಿದ್ದಾನೋ ಆ ಅಂಶವನ್ನು ನಿಮ್ಮ ಮಧ್ಯದಲ್ಲಿ ಹಂಚಿಕೊಳ್ಬೇಕೆಂಬುದಾಗಿ ಬಹು ಕಾತುರದಿಂದ, ಆಸಕ್ತಿಯಿಂದ, ಅಭಿಲಾಷೆಯಿಂದ ನಿಮ್ಮ ಮಧ್ಯ ದೇವರ ವಾಕ್ಯ ತರುವವನಾಗಿದ್ದೇನೆ. ಹಾಗಾಗಿ ಇಂದು ದೇವರು ನನ್ನ ಮನಸ್ಸಲ್ಲಿಟ್ಟಂತ ಕೆಲವು ಸಂಗತಿಗಳನ್ನ ನಿಮ್ಮ ಮಧ್ಯದಲ್ಲಿ ತರುವವನಾಗಿದ್ದೇನೆ. ಆ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಹಾಳು ಬಿದ್ದ ಆತ್ಮೀಯ ಸಂಗತಿಗಳು ಅಲಂಕರಿಸಬೇಕಾಗಿದೆ. ಹಾಳು ಬಿದ್ದ ಆತ್ಮೀಯ ಸಂಗತಿಗಳು ಅಲಂಕರಿಸಬೇಕಾಗಿದೆ. ಏನೇ ಹಾಳು ಬಿದ್ದಂಥ ಆತ್ಮೀಯ ಸಂಗತಿಗಳು ಅಲಂಕರಿಸಲ್ಪಡಬೇಕೆಂಬುದಾಗಿ ಹೇಳೋದಾದ್ರೆ, ಪ್ರಿಯ ದೇವ ಮಗುವೆ, ಒಂದು ಮನೆ ನೋಡ್ಕೊಳ್ರಿ. ಆ ಮನೆ ವಾಸಕ್ಕಿದ್ರೆ, ಉಪಯೋಗಕ್ಕಿದ್ರೆ ಆ ಮನೆ ಅಂದ ಚಂದವಾಗಿರ್ತದೆ. ಅದು ಉಪಯೋಗಿಸಲ್ಪಡದೆ ಹೋದ್ರೆ ಅದು ಹಾಳು ಬಿದ್ದು ಹೋಗ್ತದೆ. ಹಾಗಾಗಿ ನಮ್ಮ ಜೀವಿತದಲ್ಲಿ ಕೆಲವು ವಿಷಯಗಳು ಹಾಳು ಬಿದ್ದು ಹೋಗಿದ್ದಾವೆ. ಹಾಳು ಬಿದ್ದು ಹೋದಂಥ ವಿಷಯಗಳನ್ನ ನಿಮ್ಮ ಮಧ್ಯದಲ್ಲಿ ನಾನು ಹಂಚಿಕೊಳ್ಳುವವನಾಗಿದ್ದೇನೆ. ಮೊದಲನೇದಾಗಿ ಐಕ್ಯತೆ. ಐಕ್ಯತೆ ಜಾಗ್ರತೆ ಕೇಳಿಸ್ಕೊಳ್ರಿ. ಐಕ್ಯತೆ ಯಾಕೆ ಕೊಡಲ್ಪಟ್ಟಿದೆ ಎಂಬುದಾಗಿ ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಐಕ್ಯತೆ ಅನ್ನುವಂಥದ್ದು ನಮ್ಮನ್ನ ನಾವು ಬಲಪಡಿಸಿಕೊಳ್ಳುವಂಥ ಒಂದು ಸಂಗತಿ. ಅಂದ್ರೆ ನೀವು ಯಾವುದೇ ಕಾರ್ಯವನ್ನ ಮಾಡುವಾಗ, ಯಾವುದೇ ಕೆಲಸವನ್ನ ಮಾಡುವಾಗ ನಿಮ್ಮಲ್ಲಿ ಐಕ್ಯತೆ ಇದ್ರೆ ನೀವು ಅದನ್ನ ಬಹು ಬೇಗನೆ, ಬಹು ಸರಳವಾಗಿ ಮಾಡಿ ಮುಗಿಸ್ಬಿಡ್ತೀನಿ. ಎಷ್ಟೇ ಕಠಿಣವಾದಂಥ ಕೆಲಸ ಇರಲಿ, ಎಷ್ಟೇ ಬಲಿಷ್ಠವಾದಿರಲಿ, ನಿಮ್ಮಲ್ಲಿ ಐಕ್ಯತೆ ಇದ್ರೆ ಐಕ್ಯತೆ ಅದನ್ನ ಮಾಡಿ ಬೇಗನೆ ಮುಗಿಸ್ಬಿಡ್ತದೆ. ಎರಡನೇದಾಗಿ ಜಾಗ್ರತೆ ಕೇಳಿಸ್ಕೊಡ್ರಿ. ಐಕ್ಯತೆ ಅನ್ನುವಂಥದ್ದು ನಾವು ಕ್ರಿಸ್ತನ ದೇಹವಾಗಿದ್ದೇವೆ ಅನ್ನೋದಕ್ಕೆ ಸೂಚನೆ ಆಗಿದೆ. ಸೂಚನೆ ಮಾತ್ರ ಅಲ್ಲ, ನಾವು ಕ್ರಿಸ್ತನ ದೇಹದ ಅಂಗಗಳಾಗಿದ್ದೇವೆ. ಈಗ ಕ್ರಿಸ್ತನ ದೇಹದ ಅಂಗಗಳು ಒಂದಕ್ಕೊಂದೇನಾಗಿರ್ತವೆ? ಜೋಡಿಸಲ್ಪಟ್ಟಿರ್ತವೆ. ಜಾಗ್ರತೆ ಕೇಳಿಸ್ಕೋ, ನೀನು ಯೇಸು ಕ್ರಿಸ್ತ ನಂಬಿದ ಪ್ರಾರಂಭದಲ್ಲಿ ನೀನು ಹೇಗೆ ವಿಶ್ವಾಸಿಗಳೊಟ್ಟಿಗೆ ಐಕ್ಯವಾಗಿದ್ದೆ?
ನೀನು ಪ್ರಾರಂಭದ ದಿನಗಳಲ್ಲಿ ಹೇಗೆ ಸಭಾಪಾಲಕರೊಟ್ಟಿಗೆ, ಸೇವಕರೊಟ್ಟಿಗೆ, ಆತ್ಮೀಯ ಜನರೊಟ್ಟಿಗೆ ಐಕ್ಯವಾಗಿದ್ದೆ? ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊ. ಪ್ರಾರಂಭ ದಿನದಲ್ಲಿ ಬಹಳ ಐಕ್ಯತೆ, ಬಹಳ ಒಂದು ಅನ್ಯೋನ್ಯತೆ ನಿಮ್ಮ ಜೀವನದಲ್ಲಿ, ನನ್ನ ಜೀವನದಲ್ಲಿ ನೋಡ್ಲಿಕ್ಕೆ ಸಾಧ್ಯ. ಆದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಅಂತ ಐಕ್ಯತೆ, ಅಂತ ಅನ್ಯೋನ್ಯತೆ ಇಂದು ಎಲ್ಲಿ ಹೋಗಿದೆ? ಯೇಸು ಕ್ರಿಸ್ತ ನಂಬಿಕೊಂಡು ಸ್ವಲ್ಪ ವರ್ಷಗಳಾದ ತರುವಾಯ ಇಂದು ಆ ಐಕ್ಯತೆ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಅಭಿಲಾಷೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಆ ರೀತಿಯಾದಂಥ ಅನ್ಯೋನ್ಯತೆ, ಆ ರೀತಿಯಾದಂಥ ಐಕ್ಯತೆ ನಮ್ಮೊಳಗಿಲ್ಲ? ಜಾಗ್ರತೆ ಕೇಳಿಸ್ಕೊಳ್ರಿ. ಶತ್ರುವಿನ ದೊಡ್ಡ ಸಂಚು, ಸೈತಾನ್ನ ದೊಡ್ಡ ಸಂಚೇನಪ್ಪ ಅಂದ್ರೆ, ನೀನು ಬಲಹೀನ ಆಗ್ಬೇಕಂದ್ರೆ ಮೊದಲು ಮಾಡುವಂತ ಕಾರ್ಯ ಅವನು ನಿಮ್ಮಲ್ಲಿ ಐಕ್ಯತೆಯನ್ನ ಒಡಿತಾನೆ. ಕುಟುಂಬದಲ್ಲಿ ಐಕ್ಯತೆ ಹೊಡಿತಾನೆ, ಆತ್ಮೀಯರ ಮಧ್ಯದಲ್ಲಿ ಐಕ್ಯತೆ ಹೊಡಿತಾನೆ, ಕೆಲಸದ ಮಧ್ಯದಲ್ಲಿ ಐಕ್ಯತೆಯನ್ನು ಹೊಡಿತಾನೆ, ಸಭೆಯಲ್ಲಿ ಐಕ್ಯತೆಯನ್ನು ಹೊಡಿತಾನೆ. ಐಕ್ಯತೆ ಎಲ್ಲಿ ಒಡೆಯಲ್ಪಡ್ತದೋ, ಎಲ್ಲಿ ವಿಭಾಗಿಸಲ್ಪಡ್ತದೋ ಅಲ್ಲಿ ಸೈತಾನನ ಹೆಚ್ಚು ಪಾಲು ಜಯ ಹೊಂದುವಂತ ಕಾರ್ಯಗಳು ನಡೆಯುವಂಥದ್ದಾಗಿರ್ತದೆ. ಸೈತಾನಲ್ಲಿ ಹೆಚ್ಚಾಗಿ ಜಯ ಹೊಂದ್ತಾ ಇರ್ತಾನೆ. ಐಕ್ಯವಾಗಿದ್ರೆ ಏನಾಗ್ತದೆ? ಸೈತಾನು ಸೋಲ್ತಾನೆ. ಈಗ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನಾವೀಗ ವಿಭಾಗಿಸಲ್ಪಟ್ಟಿದ್ದೀವಿ ಅಂತ ಇಟ್ಕೊಳ್ಳೋಣ, ನಾವು ಐಕ್ಯತೆಯನ್ನು ಕಳ್ಕೊಂಡಿದ್ವಿ ಅಂತ ಇಟ್ಕೊಳ್ಳೋಣ. ಏನ್ ಕಾರಣ ಐಕ್ಯತೆ ಕಳ್ಕೊಳ್ಳಿಕ್ಕೋಸ್ಕರ? ನಿನಗೆ ಯಾರಾದ್ರೂ ಏನಾದ್ರೂ ಮಾಡಿದಾರ, ನಿನಗೆ ಕೇಡ್ ಮಾಡಿದಾರ, ಅವ್ರನ್ನ ಕ್ಷಮಿಸು, ಅವ್ರನ್ನ ಬಿಟ್ಬಿಡು. ಆದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ, ಅವರು ಹತ್ರ ಬರೋದ್ರಿಂದ ನಿನಗೆ ಸಮಸ್ಯೆ ಹೆಚ್ಚಾಗ್ತದ, ನೀನ್ ಮತ್ತೆ ಆತ್ಮಿಕವಾಗಿ ಬಿದ್ದು ಹೋಗ್ತೀಯ, ಅವ್ರನ್ನ ದೂರ ಇಟ್ಬಿಡು. ಆದ್ರೆ ಐಕ್ಯತೆ ಹೊಡೆದು ಹೋಗುವಂತ, ನೋಡಿದ್ರೆ ದ್ವೇಷ ಬರುವಂತ, ನೋಡಿದ್ರೆ ಕಕ್ಷ ಬರುವಂತ ಐಕ್ಯತೆ ಹೊಡೆದೋಗ್ಲಿಕ್ಕೆ ಕಾರಣ ಏನು? ಕಾರಣ ಇಷ್ಟೇ, ಅವರು ನಿಮಗಿಂತ ಉತ್ತಮರಾಗಿರ್ತಾರೆ, ನಿಮಗಿಂತ ಅಂದಚಂದವಾಗಿರ್ತಾರೆ, ನಿಮಗಿಂತ ಬಹಳ ಒಳ್ಳೆಯವರಾಗಿರ್ತಾರೆ. ಆ ಕಾರಣವನ್ನ ನೋಡಿ ನೀವು ಸಹಿಸ್ಕೊಳ್ಳಿಕ್ಕೆ ಮೇ ಬಿ ಆಗ್ತಾ ಇರ್ಲಿಲ್ಲ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ, ಇಂದು ನೀನು ಐಕ್ಯತೆ ಹೊಡಿತಾ ಇರೋದ್ರಿಂದ ಕ್ರಿಸ್ತನ ದೇಹದ ಅಂಗಗಳನ್ನ ವಿಭಾಗಿಸ್ತಾ ಇದೆಯಾ, ಕ್ರಿಸ್ತರ ದೇಹದ ಅಂಗಗಳನ್ನ ಕಿತ್ತು ಕಿತ್ತು ಹಾಕ್ತಾ ಇದೆಯಾ? ಅಂದು ರೋಮ್ ಸಾಮ್ರಾಜ್ಯದ ಸೈನಿಕರು ಮತ್ತು ಫರಿಸಾಯರು, ಸದ್ದುಕಾಯರು, ಇಸ್ರಾಯೇಲರು, ಯಹೂದ್ಯರು ಯೇಸುವಿನ ದೇಹವನ್ನು ಒಂದು ಸಾರಿ ಗಾಯ ಮಾಡಿಬಿಟ್ರು. ಯೇಸುವಿನ ದೇಹವನ್ನ ಒಂದು ಸಾರಿ ಗಾಯ ಮಾಡಿ ಬಿಟ್ಬಿಟ್ರು. ಆದ್ರೆ ಕ್ರಿಸ್ತ ನಂಬಿಕೆ ಉಳ್ಳಂತ ನೀನು ಮತ್ತು ನಾನು ಇಂದು ಕ್ರಿಸ್ತನ ದೇಹವನ್ನ ಐಕ್ಯತೆ ಒಡೆಯೋದ್ರ ಮುಖಾಂತರವಾಗಿ ದಿನ ಸೀಳ್ತಾ ಇದ್ದೇವೆ, ದಿನ ಗಾಯಪಡಿಸ್ತಾ ಇದ್ದೇವೆ, ದಿನ ಗಾಯಪಡಿಸ್ತಾ ಇದ್ದೇವೆ. ಹಾಗಾದ್ರೆ ಇಂದು ತಿರುಗಿ ಐಕ್ಯತೆಗೆ ಬರ್ತೀಯ ಪ್ರಿಯ ದೇವ ಮಗುವೆ? ನೀನ್ ಯಾರಿಗೋಸ್ಕರನೂ ಐಕ್ಯತೆಗೆ ಬರಬೇಡ, ನಿನ್ನ ದೇವರಿಗೋಸ್ಕರ ಐಕ್ಯತೆಗೆ ಬಾ, ಅನ್ಯೋನ್ಯತೆಗೆ ಬಾ, ಅನ್ಯೋನ್ಯತೆಗೆ ಬಾ. ಇಂದು ಹಾಳು ಬಿದ್ದಂತ ನಿನ್ನ ಆತ್ಮೀಯ ಆ ಒಂದು ಅನ್ಯೋನ್ಯತೆ, ಐಕ್ಯತೆ ಅಲ್ಲಿ ಅಲಂಕರಿಸಲ್ಪಡ್ಲಿ. ಎರಡನೇದಾಗಿ ಜಾಗ್ರತೆ ಕೇಳಿಸ್ಕೊಳ್ರಿ, ಸೇವೆಯ ವಿಷಯದಲ್ಲಿ ನಾವು ಅಲಂಕರಿಸಲ್ಪಡಬೇಕು. ಯಾಕಂತ ಹೇಳಿದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಪ್ರಾರಂಭ ದಿನದಲ್ಲಿ ನಮಗೆ ಸೇವೆ ಅಂದ್ರೆ ಬಹಳ ಆಸಕ್ತಿ. ಸೇವೆ ಅಂತ ನಾನು ಮಾತಾಡ್ತಿರೋದು ಒಬ್ಬ ಸಭಾಪಾಲಕನ ಹಾಗೆ ಸೇವೆ ಮಾಡೋದು, ಹೊರಗೋಗಿ ಸೇವೆ ಮಾಡೋದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ನಾನು ನಮ್ಮ ಸಭೆ ಒಳಗೆ ಮಾಡುವಂತ ಸೇವೆ ಬಗ್ಗೆ ಮಾತಾಡ್ತಾ ಇದ್ದೇನೆ. ನಮ್ಮ ಕೆಲಸದವರ ಮಧ್ಯದಲ್ಲಿ ನಾನು ಮಾಡ್ತಿದ್ದಂತ ಸೇವೆ ಬಗ್ಗೆ ಮಾತಾಡ್ತಾ ಇದ್ದೇನೆ. ಪ್ರಿಯ ದೇವ ಮಗುವೆ, ಯೇಸು ಕ್ರಿಸ್ತ ನಂಬಿದ ಪ್ರಾರಂಭದಲ್ಲಿ ನಮಗೆ ಸೇವೆ ಆಸಕ್ತಿ ಎಷ್ಟಾಗಿತ್ತು. ನಾವು ಒಬ್ರಿಗೊಬ್ರು ಸೇವೆ ಮಾಡ್ತಾ ಇದ್ವಿ, ಒಬ್ಬರ ಮುಂದೆ ಒಬ್ಬರು ನಾವು ತಗ್ಗಿಸ್ಕೊಳ್ತಾ ಇದ್ವಿ, ಒಬ್ರಿಗೊಬ್ರು ಸಹಕಾರಿಗಳಾಗಿರ್ತಾ ಇದ್ವಿ, ಒಬ್ರಿಗೊಬ್ರು ನಾವೆಲ್ಲ ಅನ್ಯೋನ್ಯವಾಗಿ ಎಲ್ಲವನ್ನು ಹೊಂದಾಣಿಕೆಯಿಂದ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡಿ, ಕಾಲ ಕ್ರಮೇಣ ನಾವೇನ್ ಮಾಡ್ಬಿಟ್ವಿ, ಆ ಸೇವೆಯನ್ನ ಬಿಟ್ಬಿಟ್ವಿ. ನಾನೀಗ ಹೇಳೋದನ್ನ ಆಲೋಚನೆ ಮಾಡ್ಕೊಳ್ರಿ. ನೀವು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟಾಗ ನೀವು ಹೇಗೆ ನಿಮ್ಮ ಸೇವೆಯಲ್ಲಿ, ನೀವು ದೇವರ ಸೇವೆಯಲ್ಲಿ, ದೇವರ ಕಾರ್ಯಗಳಲ್ಲಿ ತೊಡಗಿಸ್ತಾ ಇದ್ರಿ. ಇವತ್ತು ನೀವು ಎಲ್ಲಿದ್ದೀರಿ? ಇವತ್ತು ಯಾಕೆ ಒಂದು ವೇಳೆ ನೀವು ಇವತ್ತು ಸೇವೆಯನ್ನ ಬಿಟ್ಟು ಹೋಗಿದ್ರೆ, ಅಂದ್ರೆ ಇವತ್ತು ನೀವು ಆ ಸೇವಾ ಕಾರ್ಯವನ್ನ ಸಭೆಯಲ್ಲಿ ಮಾಡುವಂತ ಕಾರ್ಯ ಚಟುವಟಿಕೆಗಳನ್ನ ನೀವು ಬಿಟ್ಟು ಹೋಗಿದ್ರೆ ಅದಕ್ಕೊಂದು ಕಾರಣ ಇರ್ತದೆ. ಏನಪ್ಪಾ ಕಾರಣ ಅಂದ್ರೆ, ಮೊದಲನೇ ಕಾರಣ, ನಿಮ್ಮ ಕಾರ್ಯವನ್ನ ಯಾರೋ ಒಬ್ರು ಗುರುತಿಸ್ಬೇಕಂತ ಮಾಡಿರ್ತೀರಿ, ನಿಮ್ಮ ಕೆಲಸಗಳನ್ನ ಯಾರು ನೋಡ್ಬೇಕಂತ ಮಾಡಿರ್ತೀರಿ, ಅವ್ರು ನೋಡಿರಲ್ಲ, ಅವ್ರು ಗುರುತಿಸೋರಲ್ಲ, ನಿಮಗೆ ಸಾಕಾಗ್ಬಿಟ್ಟಿರ್ತದೆ. ಮತ್ತೆ ಇನ್ನೊಂದು, ನೀವು ಏನೆಲ್ಲ ಸೇವೆ ಮಾಡ್ತಿರೋ ಅದನ್ನ ಸಭಾಪಾಲಕನಿಂದಲೂ ಸಭೆಯಲ್ಲಿರುವಂತ ದೊಡ್ಡ ವ್ಯಕ್ತಿಗಳಿಂದಲೂ ನಿಮಗೆ ಪ್ರತಿಫಲ ಬರ್ಬೇಕಂತ ಎದುರು ನೋಡಿರ್ತೀರಿ, ಅಲ್ಲಿಂದ ಯಾವುದೇ ಪ್ರತಿಫಲ ಬಂದಿರೋಲ್ಲ. ಹಾಗಾಗಿ ಆ ಸೇವಾ ಕಾರ್ಯಗಳನ್ನ ಬಿಟ್ಬಿಟ್ಟಿರ್ತೀವಿ. ಪ್ರಿಯ ದೇವ ಮಗುವೆ, ಸೇವೆ ಯಾರ್ದು? ದೇವ್ರದು. ಹಾಗಾದ್ರೆ ದೇವರ ಸೇವೆ ಮಾಡ್ಲಿಕ್ಕೆ ನಿನಗೆ ಕೃಪೆ ಕೊಟ್ಟಿದ್ದಾನೆ. ನೀನು ಯಹೂದ್ಯನಲ್ಲ, ನೀನು ಲೇವಿಯ ಕುಲದವನಲ್ಲ, ನೀನು ಇಸ್ರಾಯೇಲ್ ಜನಾಂಗದವನಲ್ಲ, ಆದ್ರೂ ಸಹ ತನ್ನ ಆಲಯದಲ್ಲಿ ತನ್ನ ಕೃಪೆಯಿಂದ ನಿನಗೆ ಸೇವೆ ಮಾಡ್ಲಿಕ್ಕೆ ದೇವರ ಅವಕಾಶ ಮಾಡಿಕೊಟ್ಟಾಗ ನೀನೇನ್ ಮಾಡ್ತಾ ಇದ್ದೀಯಾ? ದೇವರ ಸೇವೆ ಮಾಡೋದನ್ನ ಅಲಸ್ಯ ಮಾಡಿ ಸೇವೆಯಿಂದ ದೂರ ಸರಿತಾ ಇದೆಯಾ? ನಾನು ಸಭೆಯಲ್ಲಿ ಯಾವ ಕಾರ್ಯ ಮಾಡೋದಿಲ್ಲ, ಯಾವ ಸಹಾಯ ಮಾಡೋದಿಲ್ಲ, ನಾನು ಸಭೆಯಲ್ಲಿ ಯಾವ ಚಟುವಟಿಕೆಗಳು ಪಾಲ್ಗೊಳ್ಳೋದಿಲ್ಲ ಅಂತೇಳಿ ದೂರ ಹೋಗ್ತೀಯ. ಆದ್ರಿಂದ ನಿನಗೆ ನಷ್ಟ. ಪ್ರಿಯ ದೇವ ಮಗುವೆ, ದೇವರು ಕೊಟ್ಟಂತಹ ಶ್ರೇಷ್ಠ ಕೃಪೆಯನ್ನ ನೀನ್ ತಿರಸ್ಕರಿಸ್ತಾ ಇದೀಯಾ. ಹಾಗಾಗಿ ನಿನ್ನ ಸೇವಾ ಕಾರ್ಯ ಜೀವಿತದಲ್ಲಿ ಇಂದು ಅಲಂಕಾರ ಉಂಟಾಗ್ಲೇ. ನಿನ್ನ ಹಾಳು ಬಿದ್ದಂತ ಆ ಸೇವಾ ಜೀವಿತದಲ್ಲಿ ದೇವರ ಕೃಪೆಯಿಂದ ಇಂದು ಅಲಂಕಾರ ಉಂಟಾಗ್ಲಿ ಪ್ರಿಯ ದೇವ ಮಗುವೆ. ಮೂರನೇದಾಗಿ ಆತ್ಮಗಳ ಭಾರ. ಪ್ರಿಯ ದೇವ ಮಗುವೆ, ನೀನು ಯೇಸು ಕ್ರಿಸ್ತ ನಂಬಿದಾಗ, ನೀನು ಯೇಸು ಕ್ರಿಸ್ತನ ಬಳಿಗೆ ಬಂದಾಗ ನಿನ್ನ ಸಭಾಪಾಲಕರು ಮತ್ತು ನಿನ್ನಗಿಂತ ಹಿರಿಯರಾದಂಥ ವಿಶ್ವಾಸಿಗಳು ಯಾವುದಕ್ಕಾಗಿ ಪ್ರಾರ್ಥಿಸ್ತಾ ಇದ್ರು, ಯಾವುದಕ್ಕಾಗಿ ಹಂಬಲಿಸ್ತಾ ಇದ್ರು? ಆತ್ಮಗಳಿಗಾಗಿ ಪ್ರಾರ್ಥಿಸ್ತಾ ಇದ್ರು, ಆತ್ಮಗಳಿಗಾಗಿ ಹಂಬಲಿಸ್ತಾ ಇದ್ರು. ಹೀಗಿರುವಾಗ ಅವ್ರನ್ನ ನೋಡಿ ನೀನು ಪ್ರಾರಂಭದಲ್ಲಿ ಹೌದು, ನಾವು ಸಹ ಆತ್ಮಗಳನ್ನ ಆದಾಯ ಪಡಿಸ್ಬೇಕು, ಆತ್ಮಗಳನ್ನ ಆದಾಯ ಪಡಿಸ್ಬೇಕು, ಆತ್ಮಗಳನ್ನ ದೇವರ ಬಳಿ ನಡೆಸ್ಬೇಕಂತೇಳಿ ಎಷ್ಟು ಅಭಿಲಾಷೆ ಉಳ್ಳವನು ಉಳ್ಳವಳು ಆಗಿದ್ದೆ. ಆದ್ರೆ ಇಂದು ಆ ಅಭಿಲಾಷೆ ಇದೆಯಾ? ಇವತ್ತಿದೆಯಾ? ಯಾಕೆ ಇಂದು ಆ ಅಭಿಲಾಷೆ ಇಲ್ಲ? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೊಳ್ರಿ. ನಾವ್ ಯೇಸು ಕ್ರಿಸ್ತ ನಂಬಿದಾಗ ಎರಡು ಕಾರ್ಯಗಳಿಗೋಸ್ಕರ ಯೇಸು ಕ್ರಿಸ್ತನ್ ನಂಬ್ತಾ ಇದ್ದ. ಒಂದೇದು ಪರಲೋಕಕ್ಕೆ ಹೋಗೋದಕ್ಕೋಸ್ಕರ, ಎರಡನೇದು ಆತನ ಸೇವೆ ಲೋಕದಲ್ಲಿ ಮಾಡೋದಕ್ಕೋಸ್ಕರ. ನಮಗೆ ಹೆಸರು ಸಂಪಾದಿಸ್ಬೇಕು, ನಾವು ಫೇಮಸ್ ಆಗ್ಬೇಕು, ನಾವು ಅದಾಗ್ಬೇಕು ಇದಾಗ್ಬೇಕು, ಯಾವುದು ನಮ್ಮ ತಲೆಯಲ್ಲಿರ್ಲಿಲ್ಲ. ನಮ್ಮ ಕರ್ತನೊಬ್ಬನೇ ಮಹಿಮೆ ಹೊಂದಬೇಕಂತೇಳಿ ಇಲ್ಲಿ ತನಕ ಅದನ್ನೇ ಪ್ರಯಾಸ ಪಡ್ತಾ ಇದ್ದೇವೆ. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇಂದು ನಿಜವಾಗ್ಲೂ ಆತ್ಮಗಳ ಭಾರ ಇದೆಯಾ? ಇವತ್ತು ನಿಜವಾಗ್ಲೂ ಆತ್ಮಗಳನ್ನ ರಕ್ಷಣೆ ನಡೆಸ್ಬೇಕನ್ನೋ ಭಾರ ಇದೆಯಾ? ನಿಜ ಹೇಳ್ಬೇಕಾದ್ರೆ ಇವತ್ತು ಬಹಳಷ್ಟು ದೊಡ್ಡ ದೊಡ್ಡ ಸಭೆಗಳು ನೀವು ನೋಡ್ಲಿಕ್ಕೆ ಸಾಧ್ಯ. ನಾವ್ ಯೇಸು ಕ್ರಿಸ್ತ ನಂಬಿದಾಗ ದೊಡ್ಡ ಸಭೆಗಳು ಬಹಳ ವಿರಳ, ಬಹಳ ಬಹಳ ಕಡಿಮೆ. ಆದ್ರೆ ಇವತ್ತು ನೀವು ಸಾವಿರ ಸಾವಿರ ಜನರಿರುವಂತ, ಲಕ್ಷ ಜನರಿರುವಂತ ಸಭೆಗಳು ನೋಡ್ಲಿಕ್ಕೆ ಸಾಧ್ಯ. ಆದ್ರೆ ಆ ಸಭೆಗಳಿಗೆ ಆತ್ಮಗಳ ಭಾರ ಇದೆಯಾ? ಹಾಗಾದ್ರೆ ಆ ಸಭೆಯಲ್ಲಿರುವಂತ ವಿಶ್ವಾಸಿಗಳಿಗೆ ಆತ್ಮ ಭಾರ ಇದೆಯಾ? ಯಾಕೆ ನಾನು ಈ ಪದವನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ದೊಡ್ಡ ದೊಡ್ಡ ಕಟ್ಟಡಗಳಿದ್ದಾವೆ, ದೊಡ್ಡ ದೊಡ್ಡ ಗುಂಪುಗಳಿದ್ದಾವೆ, ಆದ್ರೆ ಅವೆಲ್ಲ ಬಂಜೆಯ ಗುಂಪುಗಳು, ಅವೆಲ್ಲ ಗೊಡ್ಡು ಗುಂಪುಗಳು. ಅಂದ್ರೆ ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಡ್ರಿ. ಹಾಗಾದ್ರೆ ಆ ದೊಡ್ಡ ದೊಡ್ಡ ಸಭೆಗಳನ್ನ, ದೊಡ್ಡ ದೊಡ್ಡ ಆ ಗುಂಪುಗಳನ್ನ ದೇವ್ರು ಮಾಡ್ಲಿಲ್ವಾ? ಎಸ್, ಅಲ್ಲಿ ದೇವ್ರು ಕೆಲಸ ಮಾಡ್ತಾ ಇದ್ರೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ವಿಶ್ವಾಸಿ ಏನಾಗಿದ್ದಾನೆ ಇವತ್ತು? ಆತ್ಮಗಳನ್ನ ಆದಾಯ ಪಡಿಸೋದನ್ನ ಮರ್ತು ಹೋಗಿದ್ದಾನೆ. ಅದರ ಅರ್ಥ ಏನು? ನಾನು ಒಂದು ಆತ್ಮದ ಕುರಿತು ಭಾರ ಇಲ್ಲ, ನಾನು ಒಂದು ಆತ್ಮವನ್ನ ದೇವರ ಬಳಿ ನಡೆಸ್ತಾ ಇಲ್ಲ ಅಂದ್ರೆ ಅದರ ಅರ್ಥ ನಾನು ಬಂಜೆತನದಲ್ಲಿದ್ದೇನೆ ಅಂತ ಅದರ ಅರ್ಥ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಕುರುಬ ಕುರಿಗಳನ್ನ ಪೋಷಿಸ್ತಾನೆ, ಕುರುಬ ಕುರಿಗಳನ್ನ ಪೋಷಿಸ್ತಾನೆ, ಕುರುಬ ಕುರಿಗಳನ್ನ ನಡೆಸ್ತಾನೆ, ಕುರುಬ ಕುರಿಗಳನ್ನ ಮೇಯಿಸ್ತಾನೆ. ಆದ್ರೆ ಕುರಿಗಳು ಮಾತ್ರವೇ ಮರಿಗಳನ್ನ ಹಾಕ್ಲಿಕ್ಕೆ ಸಾಧ್ಯ. ಹಾಗಂತ ಹೇಳಿದ್ರೆ ಕುರುಬನು ಯಾವುದೇ ರೀತಿ ಪ್ರಯತ್ನ ಪಡಬಾರ್ದ? ಇಲ್ಲ ಇಲ್ಲ ಇಲ್ಲ, ಅವನು ಸಹ, ಪ್ರತಿಯೊಬ್ಬರು ಸಹ ಆತ್ಮಗಳ ಕುರಿತು ಭಾರವುಳ್ಳವರಾಗಿರ್ಬೇಕು. ಆದ್ರೆ ನಾನ್ ಮಾತಾಡ್ತಿರೋದು ಇವತ್ತು ನಿನ್ನೊಟ್ಟಿಗೆ, ನಿನಗೆ ಆತ್ಮ ಭಾರ ಇದೆಯಾ? ಹಾಗಾದ್ರೆ ಆತ್ಮ ಭಾರ ಹಾಳಾಗಿದೆಯಾ? ಪ್ರಿಯ ದೇವ ಮಗುವೇ, ಇಂದು ಐಕ್ಯತೆ ಹೊರಟು ಹೋಗ್ಬಿಟ್ಟಿದೆ. ಇಂದು ನಿಜ ಹೇಳ್ಬೇಕಂದ್ರೆ ಸೇವಾ ಮನೋಭಾವ ಹೊರಟು ಹೋಗ್ಬಿಟ್ಟಿದೆ. ಇವತ್ತು ಐಕ್ಯತೆ ಇಲ್ಲ, ಸೇವಾ ಮನೋಭಾವ ಇಲ್ಲ, ಆತ್ಮಗಳ ಕುರಿತು ಭಾರ ಇಲ್ಲ. ಸಮಯ ನೋಡಿದ್ರೆ ಬೇಗನೆ ಮುಗ್ದು ಹೋಗ್ತಾ ಇದೆ. ಯೇಸು ಕ್ರಿಸ್ತನ ಬರೋಣ ಬೇಗನೆ ಸಮೀಪ ಆಗಿದೆ. ಯೇಸು ಕ್ರಿಸ್ತನ ಬರೋಣ ಬೇಗ ನಡೀಲಿಕ್ಕಿದೆ. ಇನ್ನು ನಮಗೆ ಸಮಯ ಇಲ್ಲ. ಯೇಸು ಕ್ರಿಸ್ತನು ಪರಲೋಕಕ್ಕೆ ಹೋದಾಗ, ಸತ್ತು ಹೂಣಲ್ಪಟ್ಟು ಪರಲೋಕಕ್ಕೆ ಹೋದಾಗ ಶಿಷ್ಯಂದ್ರು ಯೇಸು ಕ್ರಿಸ್ತನ್ ಬೇಗನೆ ತಿರುಗಿ ಬರ್ತಾನಂತೇಳಿ 30 ವರ್ಷದಲ್ಲಿ ದೊಡ್ಡ ಸುವಾರ್ಥ ಸೇವೆಯನ್ನು ಮಾಡಿ ಅಂದು ದೊಡ್ಡ ಸಂಚಲವನ್ನೇ ಉಂಟು ಮಾಡಿಬಿಟ್ರು. ಆದ್ರೆ ಇವತ್ತು ನಾವು 2,000 ವರ್ಷಗಳು ಕಳೆದ್ರು ಸಹ ಅಂತ ಸುವಾರ್ಥ ಸೇವೆ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಿಯ ದೇವ ಮಗುವೇ, ಪ್ರಿಯ ದೇವ ಮಗುವೇ, ಹಾಳು ಬಿದ್ದಂತ ನಿನ್ನ ಆತ್ಮೀಯ ಸಂಗತಿಗಳು ಎದ್ದೇಳಲಿ, ಅಲಂಕರಿಸಲ್ಪಡಲಿ, ಐಕ್ಯತೆಯಿಂದ ಅಲಂಕರಿಸಲ್ಪಡಲಿ, ಸೇವಾ ಮನೋಭಾವದಿಂದ ಅಲಂಕರಿಸಲ್ಪಡಲಿ, ಆತ್ಮಗಳ ಭಾರದಿಂದ ಅಲಂಕರಿಸಲ್ಪಡಲಿ. ನೀನು ಅಲಂಕಾರ ಉಳ್ಳಂತ ವಿಶ್ವಾಸಿ ಆಗಿರ್ಬೇಕು. ನಿನ್ನ ನೋಡುವಾಗ ಹಾಳಾದಂತ, ಹಾಳು ಬಿದ್ದಂತ ಮನೆಯಂತ ವಿಶ್ವಾಸಿ ನೀನಾಗಿರಬಾರ್ದು.
ನಿನ್ನನ್ನ ನೋಡುವಾಗ ಪ್ರಿಯ ದೇವ ಮಗುವೆ, ನೀನು ಫಲಭರಿತವಾದ ವೃಕ್ಷವಾಗಿರಬೇಕು. ನಿನ್ನ ನೋಡುವಾಗ ಫಲಫಲಿಸುವಂತ ಆ ಶ್ರೇಷ್ಠ ವೃಕ್ಷದ ಹಾಗೆ ನೀನು ಕಂಗೊಳಿಸಬೇಕು. ನಿನ್ನನ್ನು ನೋಡಿದಾಗ ಯಾವುದೇ ಫಲವಿಲ್ಲದೆ ಇರುವಂತ ಗೊಡ್ಡು ಮರದ ಹಾಗೆ ಕಾಣಿಸಲ್ಪಡಬಾರದು. ಪ್ರಿಯ ದೇವ ಮಗುವೆ, ಬಾ ದೇವರ ಬಳಿಗೆ, ಬಾ ದೇವರ ಕಡೆ ತಿರುಕೋ, ದೇವರ ಕಡೆ ಬಾ, ಎಲ್ಲವನ್ನ ಬಿಡು, ದೇವರ ಬಳಿಗೆ ಬಾ, ಓಡ್ಬೇಡ, ನಿಲ್ಲೋ ನಿಲ್ಲೋ. ಬೇಗನೆ ಕರ್ತನ್ ಬರ್ಲಿಕ್ಕಿದ್ದಾನೆ. ನನ್ನ ಮಾತನ್ನು ಕೇಳಿಸ್ಕೋ, ಬೇಗನೆ ದೇವರ ಬಳಿಗೆ ಬಾ. ದೇವರು ನಿನ್ನ ಜೀವಿತವನ್ನ ತಿರುಗಿ ಸ್ಥಾಪಿಸಲಿಕ್ಕೆ ಸಮರ್ಥ ಉಳ್ಳವನಾಗಿದ್ದಾನೆ. ಬನ್ನಿ, ನಾವು ಕಣ್ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ್ರಿ. ಪ್ರೀತಿ ಉಳ್ಳ ದೇವರೇ, ನಿನ್ನ ಕೃಪೆಗಾಗಿ ಸ್ತೋತ್ರ, ನಿನ್ನ ದಯೆಗಾಗಿ ಸ್ತೋತ್ರ, ನಿನ್ನ ಮಕ್ಕಳ ಮಧ್ಯದಲ್ಲಿ ನೀನು ಮಾತಾಡಿದ ಕೃಪೆಗಾಗಿ ಸ್ತೋತ್ರ. ನಿನ್ನ ಮಕ್ಕಳಲ್ಲಿ ಐಕ್ಯತೆ ಕೊಡು, ನಿನ್ನ ಮಕ್ಕಳಲ್ಲಿ ಅನ್ಯೂನ್ಯತೆ ಕೊಡು, ನಿನ್ನ ಮಕ್ಕಳಲ್ಲಿ ಸೇವಾ ಮನೋಭಾವ ಕೊಡು, ನಿನ್ನ ಮಕ್ಕಳಲ್ಲಿ ಆತ್ಮಗಳ ಕುರಿತು ಭಾರ ಕೊಡು, ನಿನಗಾಗಿ ಏನಾದ್ರೂ ಮಾಡುವಂತ ವೈರಾಗ್ಯವುಳ್ಳ ಜೀವಿತ ಕೊಡು, ನಿನಗಾಗಿ ಅಲಂಕರಿಸಲ್ಪಟ್ಟಂತ ಕರ್ತನೆ ಮದಲಗಿತ್ತಿಯ ಹಾಗೆ ನಿನ್ನ ಸಭೆ, ನಿನ್ನ ವಿಶ್ವಾಸಿಗಳು ಕಂಗೊಳಿಸಲಿ ಕರ್ತನೆ, ಹೊಳೆಯಲಿ ದೇವರೇ. ದೊಡ್ಡ ನಕ್ಷತ್ರದ ಉಪಾಯದಲ್ಲಿ ನಿನ್ನ ಜನರನ್ನ ಸ್ಥಾಪಿಸು. ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ಕೋಟಿ ಕೋಟಿ ವಂದನೆಗಳು ಸಲ್ಲಿಸ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.